ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನಿವತ್ತು ನನ್ನ ಮೊದಲನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಎಲ್ಲಿಂದ ಅಂದರೆ ಬೆಳ್ಳಿಯಿಂದ. ಬೆಳ್ಳಿ ಗಣಪತಿ ಮತ್ತು ಕುಂಕುಮದ ಬಟ್ಲು ತೊಗೊಂಡಿದ್ದೆ. ಅದಕ್ಕೆ ಅಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ನಾನು ಹೊಸ ಹೊಸ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗಿನ ರೇಟಲ್ಲಿ ಅಂತೂ ಏನೇನು ತಗೊಳಕ್ಕಾಗಲ್ಲ. ನಾನೊಂದು ಚಿಕ್ಕದಾಗಿ ಒಂದು ಗಣಪತಿ ತೊಗೊಂಡಿದ್ದೆ, ಅದಕ್ಕೆ ಅಲ್ಲಿಂದನೇ ಯಾಕೆ ವೀಡಿಯೋ ಮಾಡಬಾರ್ದು ಅಂತ ನಾನು ವೀಡಿಯೋ ಮಾಡ್ತಾ ಇರೋದು. ನಿಮಗೂ ಏನಕ್ಕಾರ ಯೂಸ್ ಆಗುತ್ತೆ. ಇದು ನಾನು ಗೌರಿ ಗಣೇಶ ಹಬ್ಬದಲ್ಲಿ ನಾನು ತೊಗೊಂಡಿದ್ದು. ನನಗೆ ನಮ್ಮಮ್ಮರು ಒಂದು ಸ್ವಲ್ಪ ಬಾಗಣಕ್ಕೆ ದುಡ್ಡು ಕೊಟ್ಟಿದ್ದರು, ಏನಕ್ಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಬೆಳ್ಳಿ ಗಣಪತಿ ತೊಗೊಂಡೆ. ಇದಾದರೆ ಯಾವಾಗಲೂ ನೆನಪಿರುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಬೆಳ್ಳಿ ಗಣಪತಿ. ಮತ್ತು ಬೆಳ್ಳಿ ಯಾವಾಗಲೂ ತೊಗೋಬೇಕಾದ್ರೆ ಅಷ್ಟೇ ನೀವು ಇಲ್ಲಿ ಹಾಲ್ ಮಾರ್ಕ್ ನೋಡಿಬಿಟ್ಟು ತೊಗೋಬೇಕು, ಓಕೆನಾ? ಹಾಲ್ ಮಾರ್ಕ್ ಇದ್ದರೆ ಬೇಗ ಕಪ್ಪಾಗಲ್ಲ ಮತ್ತು ಚೆನ್ನಾಗಿರುತ್ತೆ, ಬೆಳ್ಳಿ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಲ್ ಮಾರ್ಕ್ ಇರೋದೇ ತೊಗೊಳ್ಳಿ. ಮತ್ತು ಇದೊಂದು ಸ್ವಲ್ಪ ತೂಕ ಇದೆ, ಓಕೆನಾ? ನೋಡಿ ಗಣಪತಿ, ನಮ್ಮನೆ ಪುಟ್ಟ ಗಣಪತಿ, ಓಕೆನಾ? ನೆಕ್ಸ್ಟು ಕುಂಕುಮದ ಭರಣಿ. ಇದು ನನ್ನ ಹತ್ರ ಹಳೇದಿತ್ತು, ಹಳೇದು ಹಾಕ್ಬಿಟ್ಟು ಹೊಸದು ತೊಗೊಂಡೆ. ಇದು ಲಕ್ಷ್ಮೀ ಪೂಜೆಗೆ ಮತ್ತು ಗಣಪತಿಗೆ ಇಡೋಕ್ಕೆ ಅಂತಲೇ ಸಪ್ರೇಟ್ ತೊಗೊಂಡಿರೋದು. ಇದು ಬೇರೆ ಏನು ಯೂಸ್ ಮಾಡಲ್ಲ, ಹಬ್ಬದಲ್ಲಿ ಮಾತ್ರ ಯೂಸ್ ಮಾಡಿ ಎತ್ತಿಡ್ತೀನಿ. ಮತ್ತು ನೀವು ಯಾವಾಗಲೂ ಕುಂಕುಮದ ಬಟ್ಲು ತೊಗೋಬೇಕಾದ್ರೆ ಪ್ಲೈನ್ ತೊಗೊಳ್ಳಿ, ಇಲ್ಲ ಅಂದರೆ ಡಿಸೈನ್ ಇರೋ ತೊಗೋಬೋದು. ಆದರೆ ಬೇಗ ಕಪ್ಪಗಾಗುತ್ತೆ ಮತ್ತು ಅದರೆಲ್ಲ ಕೊಳೆ ಹೋಗಿ ಕುತ್ಕೊಂಡ್ರೆ ತೊಳೆಯೋಕ್ಕೆ ಕಷ್ಟ ನಮಗೇನೆ. ಅದೇ ಪ್ಲೈನ್ ಇದ್ದರೆ ನೋಡಿರಿ ಆರಾಮಾಗಿ ಬೇಗ ತೊಳ್ಕೊಬೋದು. ನೋಡಿ ಇದು ಅಷ್ಟೇ ಹಾಲ್ಮಾರ್ಕ್ ಇರೋದೆ ಎರಡು ಬೆಳ್ಳಿ ಬಟ್ಲು, ಕುಂಕುಮದ ಬಟ್ಲು. ಮತ್ತು ಇದು ಆರತಿ ಬೆಳಗಕ್ಕೆ ಅಂತ ತೊಗೊಂಡಿದ್ದೀನಿ, ಇದು ಅಷ್ಟೇ ನೋಡಿ. ಇವಾಗಂತೂ ದಿನ ದಿನ ಬೆಳ್ಳಿ ರೇಟ್ ಜಾಸ್ತಿ ಆಗ್ತಾಯಿದೆ. ನಾನು ತೊಗೊಂಡಾಗ ನೂರ ಇಪ್ಪತ್ತು ರೂಪಾಯಿ ಇತ್ತು ಬೆಳ್ಳಿ ರೇಟು. ಏನು ದಿನ ಈ ಥರ ಬೆಳ್ಳಿ ರೇಟ್ ಜಾಸ್ತಿ ಆದರೆ ಬಡವ್ರು ತೊಗೊಂಡಂಗೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಒಂದು ಜೊತೆ, ಮತ್ತು ಆರತಿ ಬೆಳಗಕ್ಕೆ ಅಂತ ಇದೊಂದು ಜೊತೆ, ಇದ್ರ ಜೊತೆ ಪುಟ್ಟ ಗಣಪ. ನಂದು ಹಳೇದು ಗಣಪತಿ ಇತ್ತು, ಅದು ಸ್ವಲ್ಪ ಇಲ್ಲಿ ಕೈ ಮುರಿದೋಗ್ಬಿಟ್ಟಿತ್ತು. ಅದಕ್ಕೆ ಮನೇಲಿ ಮುಕ್ಕಾಗಿರೋದು ಇಡಬಾರ್ದು ಅಂತ ಹೇಳಿ ಅದನ್ನು ಹಾಕಿ ಅದ್ರ ಮೇಲೆ ಇದು ತೊಗೊಂಬಂದಿರೋದು.
ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಇದು ಮೊದಲನೇ ವ್ಲಾಗ್ ಆಗಿರುತ್ತೆ. ಅದು ಸಿಲ್ವರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ವಿಘ್ನ ವಿನಾಶಕ ಏನೇ ಇದ್ದರೂ ನೀನೇ ನೋಡ್ಕೊಳ್ಳಪ್ಪ ಅಂತ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ಮತ್ತು ಹೊಸ ಹೊಸ ಥರ ವೀಡಿಯೋ ಮಾಡಿ ಹಾಕ್ತೀನಿ. ಓಕೆನಾ? ಇದಾಗಿರುತ್ತೆ ನನ್ನ ಮೊದಲನೇ vlog. Okay friends, thank you.